ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ Basic Agri Videosಗೆ ಸ್ವಾಗತ. ಯಾರೇ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ಲತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಕೊನೆ ತನಕ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಶೇರ್ ಮಾಡಿರಿ. ಇವು ನಮ್ಮ ಹೊಲ್ದಾಗ ಇವತ್ತು ಬೋರ್ ಹೊಡ್ಲ್ಯಾಕ ಬೋರಿನ ಗಾಡಿ ಬಂದಿತ್ತು. ಅದು ಬೋರ ಅಂದ್ರೆ ಆಲ್ರೆಡಿ ಬೋರ್ ಐತ್ರಿ, ಒಂದು 500 ಫೂಟಿನ ಬೋರ್ ಐತಿ. ಅದರ ನೀರು ಕಮ್ಮಾಗಿದಾವ. ಅದರ ಸಂಬಂಧ ಅದಕ್ಕೆ ಅದೇ ಬೋರಿಗೆ ಹೊಳ್ಳಿ ಹೊಡ್ಲತ್ತಿದ್ದೆವು. ಮುಂದೊಂದು 100 ಫೂಟ್ ಹೊಡೆದೇವ್ರಿ, 600 ಫೂಟಿಗೆ ಮತ್ತೆ ನೀರು ಚಲೋ ನೀರು ಬಿದ್ದು, 2ರಿಂದ 3 ಇಂಚ್ ನೀರು ಬಿದ್ದು. ಅದಕ್ಕೆ ನಿಮ್ಮ ಜೊತೆ ಅದು ಶೇರ್ ಮಾಡ್ಬೇಕಂತ ಹೇಳಿ ನಾವು ಈ ವಿಡಿಯೋ ಮಾಡ್ಲತ್ತಿದ್ದೆವು. ಇದು ಬೋರ್ ಹೊಡಿದು ಬೋರಿನ ಗಾಡಿ ಐತಿ ನೋಡ್ರಿ. 20 ಫೂಟಿನ ಪೈಪ್ ಇರ್ತಾವ ಅವು. ಮತ್ತು ನೋಡ್ರಿ, ಅದು ಫುಲ್ ಬೋರಿನ ಪೈಪ್ ಒಳಗೆ ಹೊಡ್ಲತ್ತೈತಿ. ಈಗಂತೂ ಬ್ಯಾಸ್ಗಿ ಒಳಗೆ ಒಟ್ಟು ಎಲ್ಲಿ ನೀರೇ ಸಿಗವಲ್ದು. ಎಷ್ಟು ಬೋರ್ ಹೊಡೆದ್ರು ಎಷ್ಟು ಇದು ಮಾಡಿದ್ರು ಒಟ್ಟು ನೀರೇ ಇಲ್ರಿ. ಇದು ಪೈಪ್ ಆಟೋಮೆಟಿಕ್ ಐತಿ ನೋಡ್ರಿ, ತಂತಾನೇ ಪೈಪ್ ತೆಗೆದು ಅದಕ್ಕೆ ಜೋಡಿಸ್ತೈತಿ. ಮೊದಲೆಲ್ಲ ಮನುಷ್ಯರಿದ್ದು ಅದು ಪೈಪ್ ಎತ್ತಿ ಅದಕ್ಕೆ ಹಾಕ್ತಿದ್ರು. ಈಗ ಆಟೋಮೆಟಿಕ್ ಬಂದೈತಿ ನೋಡ್ರಿ ಇದು ಮಷೀನ, ತಂತಾನೇ ಪೈಪ್ ಹಾಕ್ತೈತಿ ನೋಡ್ರಿ. ಹಂಗದು ಪೈಪ್ ಕುಂಡ್ರಸುತ್ತಲ್ಲೋ ತಂತಾನೆ ಮತ್ತೆ ಅಲ್ಲಿ ಆಪರೇಟರ್ ಒಬ್ಬರು ಆಪ್ರೇಟ್ ಮಾಡಿ ಮತ್ತು ಜಾಯಿಂಟ್ ಮಾಡ್ತಾರೆ ಆ ಪೈಪಿಗೆ. ಹಾಗೆ ಅಗ್ರಿ ಸಂಬಂಧಪಟ್ಟಂತೆ ನಮ್ಮ ಚಾನೆಲ್ದಾಗ ವಿಡಿಯೋಗಳು ಬಿಡ್ತಾ ಇರ್ತೀವಿ ನೋಡ್ರಿ, ನಿಮಗೂ ಹೆಲ್ಪ್ ಆಕೈತಿ. ಏನ್ರ ಇನ್ಫಾರ್ಮೇಷನ್ ವಿಡಿಯೋಗಳಿದ್ದು ಅಂದ್ರೆ. ನೀರು ಬೀಳತ್ತಾವ ನೋಡ್ರಿ, ಮಣ್ಣ ನೀರೆಲ್ಲ ಮಿಕ್ಸ್ ಆಗಿ ಬರತ್ತದ. ಫರ್ಶಿ ಕಲ್ಲು ಹತ್ತಿದಾವು, ಫರ್ಶಿ ಕಲ್ಲು ಹತ್ತೈತಿ ತಳಗ. ಈ ಬೋರ್ ಹೊಡ್ಸೋದು ಭಾಳ ತುಟ್ಟಿ ಐತ್ರಿ ಸದ್ಯ, ರೇಟ್ ಅಂತೂ ಭಾಳ ಐತಿ ನೋಡ್ರಿ. ಅದು ಪೈಪ್ ಹುಚ್ಚಿ ಹೈಡ್ರಾಲಿಕ್ಸ್ ಮ್ಯಾಲ ವರ್ಕ್ ಆಕೈತಿಲ್ಲ, ಅದು ಮ್ಯಾಲ ಹೋಗಿ ಬ್ಯಾರೆ ಪೈಪ್ ಜೋಡಸ್ತೈತಿ.
ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ನಿಮ್ಮ ರೈತ ಬಾಂಧವರಿಗೆ ವಿಡಿಯೋ ಶೇರ್ ಮಾಡಿರಿ. ನೀರ ಬೀಳತ್ತಾವ ನೋಡ್ರಿ ಇಲ್ಲಿ, ಜೂಮ್ ಮಾಡಿ ತೋರಿಸ್ಲತ್ತೀನಿ ನಾ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೆ.